Hi friends, welcome back. ಇವತ್ತು ಈ ವಿಡಿಯೋದಲ್ಲಿ ನಾನು ಇನ್ನೊಂದು ಮೈಸೂರು ಸಿಲ್ಕ್ ಸೀರೆ ತೋರಿಸೋಣ ಅಂತ ತಂದಿದ್ದೀನಿ. ಫ್ರೆಂಡ್ಸ್, ಈ ಮೈಸೂರು ಸಿಲ್ಕ್ ಸೀರೆ ಸ್ಪೆಷಲ್ ಏನಪ್ಪ ಅಂತಂದರೆ, ಇಷ್ಟು ದಿನ ನಾನು ಯಾವುದೂ ಚೆಕ್ಸ್ ಸೀರೆ ತೋರಿಸಿರಲಿಲ್ಲ, ಚೆಕ್ಸ್ ಇರೋ ಸೀರೆ ತೋರಿಸಿರಲಿಲ್ಲ. ಇದು ಮೈಸೂರು ಸಿಲ್ಕ್ ಸೀರೆ ಸೆಲ್ಫ್ ಕಲರಲ್ಲಿ ಡಬಲ್ ಚೆಕ್ಸ್ ಇದೆ ನೋಡಿ, ಡಬಲ್ ಚೆಕ್ಸ್, ದೊಡ್ಡ ದೊಡ್ಡ ಚೆಕ್ಸು, ಡಬಲ್ ಚೆಕ್ಸು. ಬಾರ್ಡರ್ ತುಂಬ ಚೆನ್ನಾಗಿದೆ, ಬಾರ್ಡರ್ ತುಂಬ ಚೆನ್ನಾಗಿದೆ, ಗಟ್ಟಿ ಬಾರ್ಡರ್ ಬರುತ್ತೆ. ಸೀರೆ ಓಪನ್ ಮಾಡಿ ಹೇಗಿದೆ ಫ್ರೆಂಡ್ಸ್? ಕಲರ್ ಸೂಪರ್ ಆಗಿದೆಲ್ಲ. ಆ್ಯಕ್ಚುಲಿ ವಿಡಿಯೋನಲ್ಲಿ ಸ್ವಲ್ಪ ಡಾರ್ಕ್ ಕಲರ್ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಇದು ನೋಡೋಷ್ಟು ಈ ವಿಡಿಯೋಲ್ಲಿ ಕಾಣಿಸ್ತಾ ಇರೋಷ್ಟು ಡಾರ್ಕ್ ಇಲ್ಲ ಇದು. ಓಕೆ, ಸೊ ಇದು ಎರಡೂ ಸೈಡು ಒಂದೇ ಲೆಂತ್ ಬಾರ್ಡರು, ಒಂದೇ ಡಿಸೈನ್ ಬಾರ್ಡರ್ ಇದೆ. ಯಾಕೆ ನಾನು ಇದು ಹೇಳ್ತೀನಿ ಈ ಥರ ಅಂತಂದರೆ, ಕೆಲವು ಸೀರೆಗೆ ಸಿಂಗಲ್ ಸೈಡ್ ಬಾರ್ಡರ್ ಇರುತ್ತೆ, ಕೆಲವು ಸೀರೆಗೆ ಕೆಳಗಡೆ ದೊಡ್ಡ ಬಾರ್ಡ್ರ್ ಇದೆ, ಮೇಲ್ಗಡೆ ಚಿಕ್ಕ ಬಾರ್ಡ್ರ್ ಇರುತ್ತೆ. ಸೊ ಹಾಗಾಗಿ ಕನ್ಫ್ಯೂಷನ್ ಬರಬಾರ್ದು ಅಂತ ಎರಡೂ ಕಡೆ ಒಂದೇ ಥರ ಬಾರ್ಡರ್ ಇದೆ ಅಂತ ಹೇಳಿದೆ. ಚೆಕ್ಸ್ ತುಂಬ ಚೆನ್ನಾಗಿದೆ. ಇದೇ ಥರ ಸಿಂಗಲ್ ಚೆಕ್ಸು ಬರುತ್ತೆ. ಸಿಂಗಲ್ ಚೆಕ್ಸು ಈ ಸೈಜು ಮತ್ತು ಇನ್ನೊಂದು ಸ್ವಲ್ಪ ಚಿಕ್ಕ ಚೆಕ್ಸು, ಇನ್ನೊಂದು ಸ್ಮಾಲ್ ಚೆಕ್ಸ್ ಬರುತ್ತೆ, ಆಯಿತಾ? ಸೊ ಇದು KSIC Mysore silk crepe ವೆರೈಟಿನಲ್ಲಿ cheques ಇದು ಸೀರೆ ಇದು. ಆಮೇಲೆ ಇದರ ಸೆರಗು ತೋರಿಸ್ತೀನಿ. ನನಗೆ ಈ ಕಲರ್ ಭಾಳ ಅಟ್ರಾಕ್ಟಿವ್ ಆಗಿತ್ತು ಈ ಕಲರು. ಆ್ಯಕ್ಚುಲಿ ತಗೊಂಡಾಗ ಬೇರೆ ಯಾರೋ ಇಟ್ಕೊಂಬಿಟ್ಟಿದ್ರು ಈ ಸೀರೆ. ಅದೇ ಕೆಲಸ 10 ನಿಮಿಷ ವೆಯ್ಟ್ ಮಾಡಿದ್ದೀನಿ, ಅವ್ರು ಅದನ್ನು ಬಿಡ್ತಾರಾ ತಗೊಳ್ಳೋಣ ಅಂತ. ಫೈನಲಿ ಅವ್ರಿಗೆ ಮೋಸ್ಟ್ಲಿ ಏನೋ ಕಲರ್ ಸೆಟ್ ಆಗಿಲ್ಲ ಅಂತ ಅನಿಸುತ್ತೆ, ಅವ್ರು ಬಿಟ್ಟರು, ನಾನು ಎತ್ಕೊಂಬಿಟ್ಟೆ ಈ ಸೀರೆ. ಆ್ಯಂಡ್ ಈ ಸೀರೆ ಬೆಲೆ ಬಂದು 32,000 ರುಪೀಸ್. ಯಾಕೆ ಇಷ್ಟು ಕಾಸ್ಟ್ಲಿ? 32,000 ರುಪೀಸ್ ಅಂತ ಹೇಳ್ತಾ ಇದ್ದೀನಿ. ಕಾಸ್ಟ್ಲಿ ಯಾಕೆ ಅಂತಂದರೆ, ಇಲ್ಲಿ ಡಬಲ್ ಲೈನ್ಸ್ ಇದೆ, ಆಲ್ ಓವರ್ ಸೀರೆ ಡಬಲ್ ಲೈನ್ಸ್ ಅಂದರೆ ಜರಿ ಜಾಸ್ತಿ ಇದೆ ಇದರಲ್ಲಿ, ಜರಿ ಪ್ರಮಾಣ ಜಾಸ್ತಿ ಇರೋದ್ರಿಂದ ಇದು ಕಾಸ್ಟ್ಲಿ ಸೀರೆ. ಇಷ್ಟು ಕಾಸ್ಟ್ಲಿ ಸೀರೆ ನಾನು ಯಾರೋ ಕೇಳಿದ್ರು, ಅದಕ್ಕೆ ಹೇಳ್ತಾ ಇದ್ದೀನಿ. ಇಷ್ಟು ದುಡ್ಡು ನೀವು ಸೀರೆ ಹೆಂಗೆ ಹಾಕ್ತೀರಾ, ನಿಮ್ಗೆ ಹೆಂಗೆ ಮನ್ಸು ಬರುತ್ತೆ ಅಂತ. ಒಂದೇ ಸತಿ ಕ್ಯಾಶ್ ಇಟ್ಕೊಂಡು ಹೋಗಿ ತೊಗೋಬೇಕು ಅಂದರೆ ಖಂಡಿತ ಸಾಧ್ಯ ಇಲ್ಲ. ಹೆವಿ ಸೀರೆ ಇದೆ, ಎಸ್ಪೆಷಲಿ KSIC Mysore silk ಸೀರೆ. ಸೊ that ನನಗೇನಪ್ಪ ಅಂತಂದರೆ, ಅಲ್ಲಿ ಈ ಸ್ಕೀಮ್ ಅನ್ನೋದಿದೆಯಲ್ಲ, ಅದು ಎಲ್ಲರಿಗೂ ಒಂದು ಪ್ಲಸ್ ಅಂತಲೇ ಹೇಳಬೇಕು. ಯಾರ್ಯಾರು ಮೈಸೂರು ಸಿಲ್ಕ್ ಸೀರೆ ಲವರ್ಸ್ ಇರ್ತಾರೆ ಅವ್ರಿಗೆ ಅದು ಒಂದು ಪ್ಲಸ್ ಪಾಯಿಂಟು. ಸ್ಕೀಮ್ ಹಾಕಿದಾಗ ನಮಗಷ್ಟು ಗೊತ್ತಾಗಲ್ಲ, ಯಾಕಂದರೆ ಸ್ಮಾಲ್ ಅಮೌಂಟ್ಸು ಅಂತ ಪೇ ಮಾಡ್ತೀವಿ. ಫೈನಲಿ ಒಂದು ಒಳ್ಳೆ ಅಮೌಂಟ್ ಆಗಿರುತ್ತೆ, ಆ ಅಮೌಂಟಿಗೆ ತಕ್ಕಂತೆ ನಮಗೆ ಯಾವ ಸೀರೆ ಇಷ್ಟ ಆಗುತ್ತೋ ಅದನ್ನ ತೊಗೋತೀವಿ. ಸೊ ಅದರಿಂದ ಸ್ಕೀಮ್ ಸಿಸ್ಟಮ್ ಅನ್ನೋದು ಭಾಳ ಒಂದು ವರದಾನ ಆಗಿದೆ KSIC ವಿಷಯದಲ್ಲಿ ಅಂತ ನಾನು ಹೇಳ್ತೀನಿ, ಎಸ್ಪೆಷಲಿ ನನಗೆ. ಯಾಕೆ ಅಷ್ಟು ಸೀರೆ ಕಲೆಕ್ಟ್ ಆಗಿದೆ ಅಂದರೆ, ಒಂದು ನನ್ನ ಹಿರಿಯರಿಂದ ಬಂದಿರೋದು, ಇನ್ನೊಂದು ಇಂಟ್ರೆಸ್ಟ್ ಇರೋದ್ರಿಂದ ನಾನು ಅದು ಸ್ಕೀಮ್ ಅನ್ನೋದು ಹಾಕ್ಕೊಂಡು ಕರೆಕ್ಟಾಗಿ ನನ್ನ ಹತ್ರ ಯಾವುದಿಲ್ಲ, ಯಾವ ವೆರೈಟಿ ಇಲ್ಲ ಅಂತ ನೋಡಿಕೊಂಡು ನಾನು ತೊಗೊಳ್ತೀನಿ. ಹಾಗಾಗಿ ಸೀರೆಗಳು ಸೇರಿಕೊಂಡಿದೆ. ಆಮೇಲೆ ಈ ಮುಂಚಿನ ವೀಡಿಯೋನಲ್ಲೂ ಕೆಲವ್ರು ಯಾರೋ ಕೇಳಿದರು, ಯಾತಕ್ಕೆ ಅಷ್ಟೊಂದು ಸೀರೆ ಇಟ್ಕೊಂಡಿದ್ದೀರಾ ಅಂತ. ಆ್ಯಂಡ್ ನಾನು ಅದು ಅಲ್ಲದೆ ನಾನು ಕೆಲವು ಬೇರೆ ವೀಡಿಯೋಸ್ನು ನೋಡಿದ್ದೀನಿ. ಒಂದೊಂದು ವೀಡಿಯೋನಲ್ಲಿ 25 ಸೀರೆ, 50 ಸೀರೆ ತೋರಿಸಿರೋರು ಇದ್ದಾರೆ. ಫಸ್ಟು ನಾನು ಅನ್ಕೋತಾ ಇದ್ದೆ, ಹೆಂಗೆ ತಗೋತಾರೆ ಇಷ್ಟಿಷ್ಟು ಕಾಸ್ಟ್ಲಿ ಸೀರೆಗಳು, ಹೆಂಗೆ ಸಾಧ್ಯ ಅಂತ. ಆಮೇಲೆ ನನಗೆ ಆ ಸ್ಕೀಮ್ ಅನ್ನೋ ಇದು ಬಂದಮೇಲೆ ಗೊತ್ತಾದಮೇಲೆ, ಓಹೋ ಹಿಂಗೆ ತೊಗೋಬೇಕಾ ಈ ಸೀರೆಗಳು ಅಂತ ಸ್ಕೀಮಲ್ಲಿ just like an RD ಥರ ಹಾಕ್ಕೊಂಡು ತೊಗೊಂಡು ಕಲೆಕ್ಟ್ ಆಗಿರೋ ಸ್ಯಾರೀಸು ಇಷ್ಟು ನಂದು. ಸೊ ಇಲ್ಲಿ ನೋಡಿ, ಇಲ್ಲಿ ಕೋಡ್ ಇದೆ KSIC A048372. ಇದು ಈ ಸೀರೆಯ ಕೋಡು. ಜೊತೆಗೆ ಇಲ್ಲೊಂದು ಹಾಲೋಗ್ರಾಮ್ ಕೂಡ ಇದೆ ಇದಕ್ಕೆ. ನೋಡಿ, ಹಾಲೋಗ್ರಾಮಲ್ಲಿ ಕಾಣ್ತಿದೆಯಾ KSIC ಅಂತ ಹಾಲೋಗ್ರಾಮ್ ಇದೆ. ಸೊ ಅಲ್ಲಿ ಇದಕ್ಕೆ ಇಲ್ಲಿ ಪ್ರಿಂಟ್ ಇದೆ KSIC 100% pure Mysore silk saree. ಪೂರ್ತಿ ಓಪನ್ನೇ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿ. ಇದಕ್ಕೆ ನಾನು ಪಿಕೋ ಎಲ್ಲ ಹಾಕ್ಸಿದ್ದೀನಿ, ಬಟ್ ಇನ್ನೂ ಉಟ್ಕೊಂಡಿಲ್ಲ. ಅಕೇಶನಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡೋಣ, ಯಾವುದಾದ್ರೂ ಒಂದು ಒಳ್ಳೆ ಅಕೇಶನ್ ಬಂದರೆ ಈ ಸೀರೆ ಉಟ್ಕೊಂಡು ಇದಕ್ಕೆ ಯಾವ ಬ್ಲೌಸ್ ಹಾಕ್ಕೋಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಫಸ್ಟು ಹೊಲಿದಿದ್ದು ಇದೇ ಬಣ್ಣದ ಬ್ಲೌಸು ತೊಗೊಳ್ಳೋಣ ಅಂತ. ಎರಡನೇ ಆಲೋಚನೆ ಬಂದಿದ್ದು ಇದರಲ್ಲೇ ತುಂಬ ಡಾರ್ಕ್ ಶೇಡ್ ತೊಗೊಳ್ಳೋಣ, ವರ್ಕ್ ಮಾಡಿಸ್ಕೊಳ್ಳೋಣ ಅಂತ. ಮೂರನೇ ಆಲೋಚನೆ ಬಂದಿದ್ದು ಎಕ್ಸಾಕ್ಟ್ ಆಪೋಸಿಟ್ ಕಾಂಬಿನೇಷನ್ ಯಾವುದಾದ್ರೂ ಹಾಕ್ಕೊಳ್ಳೋಣ ಅಂತ ಬಂತು. ಮೂರು ಆಲೋಚನೆ. ಅದರಲ್ಲಿ ಎರಡು ಆಲೋಚನೆ ಕೈಯಲ್ಲೇ ಇರೋದು. ಮೂರನೇ ಆಲೋಚನೆ ಅದು ನಾನು ಅಂಗಡಿಗೆ ಹೋಗಿ ಕೊಂಡ್ಕೋಬೇಕು, that is darker shade ಕೊಂಡ್ಕೋಬೇಕು. ನನ್ನ ಹತ್ರ ಯಾವುದು ಡಾರ್ಕರ್ ಶೇಡ್ ಇಲ್ಲ. ಸೊ ಇರೋದ್ರಲ್ಲಿ ಎರಡು ಬ್ಲೌಸನ್ನು ನಾನು ಮ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ತೋರಿಸ್ತೀನಿ ನಾನು ಎರಡು ಬ್ಲೌಸ್ ಯಾವುದು ಅಂತ. ಒಂದು ಬ್ಲೌಸ್ ಬಂದು ಗೋಲ್ಡ್ ಕಲರ್. ಗೋಲ್ಡ್ ಕಲರ್ ಆಲ್ಮೋಸ್ಟ್ ಎಲ್ಲ ಮೈಸೂರು ಸಿಲ್ಕ್ಗೂ ನಾನು ಇದು ಹೇಳೇ ಹೇಳ್ತೀನಿ. ಗೋಲ್ಡ್ ಕಲರು, ಅದು ಪಫ್ ಸ್ಲೀವ್ಸ್ ಇದೆ. ಹೊಸದೇ ಹೊಸದೇ ಒಂದು ಪಫ್ ಸ್ಲೀವ್ಸ್ ಹೊಲ್ಸ್ಕೊಂಡ್ಬಿಟ್ಟಿದ್ದೀನಿ. ಸೊ ಏನದು ಖುಷಿ ಅಂದರೆ ಖುಷಿ, ಅದು ಇಷ್ಟ ಹಾಕಿ ಮೊದಲು ನಂಗೆ ಲೈಕ್ ಆಗ್ತಿರ್ಲಿಲ್ಲ, ನನಗೆ ಸೂಟ್ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಹೊಲ್ಸ್ಕೊಂಬಿಟ್ಟಿದ್ದೀನಲ್ಲ, ಹೊಸದೇ ಹೊಸದೇ ಇದೊಂದು ಪಫ್ ಸ್ಲೀವ್ಸ್ ಹೊಲ್ಸ್ಕೊಂಡ್ಬಿಟ್ಟು ಏನು ಹಂಗೆ ಅಬ್ಬಬ್ಬ ಎಲ್ಲ ಮೈಸೂರು ಸಿಲ್ಕ್ಗಳು ಹಾಕ್ಕೊಂಡಿದ್ದೆ ಹಾಕ್ಕೊಂಡಿದ್ದೆ, ಖುಷಿ ಪಟ್ಟಿದ್ದೆ ಪಟ್ಟಿದ್ದೆ. ಸೊ ಇದು ಒಂದು ಬ್ಲೌಸು. ಅಫ್ಕೋರ್ಸ್ ಇದು ಎಲ್ಲ ಮೈಸೂರು ಸಿಲ್ಕ್ ಸೀರೆಗೂ ಮ್ಯಾಚ್ ಆಗುತ್ತೆ, ಡೌಟೇ ಇಲ್ಲ. ಅದು ಬಿಟ್ಟರೆ ಇನ್ನೊಂದು ಆಪ್ಷನ್ ಇಟ್ಕೊಂಡಿರೋದು ನಾನು ಎಕ್ಸಾಕ್ಟ್ ಆಪೋಸಿಟ್ ಮ್ಯಾಚಿಂಗ್. ಇದು ಸಂಬಂಧನೇ ಇಲ್ಲ ಎರಡಕ್ಕೂ, ಕಲರ್ ಸಂಬಂಧನೇ ಇಲ್ಲ. ಹಂಗೆ ಅಲ್ವಾ ಇದ್ರಲ್ಲಿ ಹಾಕೊಳ್ಳೋದೆಲ್ಲ, ಡಿಸೈನರ್ ವೇರ್ ಅಂದರೆ ಅಷ್ಟೇ. ಸಿ, ಇದು ಮಸ್ತಾಗಿ ಕಾಣುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ.
ಇದ್ದೀನಿ. ಇದಕ್ಕೆ ಪ್ರೇರಣೆ ಏನಪ್ಪ ಅಂದರೆ, ಆ ಪಿಂಕ್ ಕಲರ್ದಕ್ಕೆ ಈ ಬ್ಲೌಸ್ ಹಾಕ್ಕೊಂಡಿದ್ದೆ ಒಂದು ಸತಿ. ಯಾಕೆ ಹಾಕ್ಕೊಂಡೋ ಗೊತ್ತಿಲ್ಲ, ಅವತ್ತು ಎಲ್ಲರೂ ಸಿಕ್ಕಾಪಟ್ಟೆ ಕಾಂಪ್ಲಿಮೆಂಟ್ಸ್ ಕೊಟ್ಬಿಟ್ರು. ಹಾಗಾಗಿ ಇದು ಈ ಥರ ಪ್ರಯೋಗ ಮಾಡುವಂಥ ಮೂಡು ಶುರು ಆಗಿದ್ದು, ಅದರಲ್ಲೂ ಮೈಸೂರು ಸಿಲ್ಕ್ ಸೀರೆಗಳಿಗೆ. ಇನ್ಯಾವುದಕ್ಕೂ ಆಪ್ಷನ್ ಬರಲ್ಲ, ಯಾಕಂದರೆ ಎಲ್ಲ ವಿತ್ ಬ್ಲೌಸ್ ಇರುತ್ತೆ. ಸೊ ಹಾಗಾಗಿ ಇದು ಅಂದ್ಕೊಂಡಿದ್ದೀನಿ, ಯಾಕಂದರೆ ಈ ಗೋಲ್ಡ್ ವರ್ಕು ಚೆನ್ನಾಗೇ ಮ್ಯಾಚ್ ಆಗ್ತಾಯಿದೆ. ಆ್ಯಂಡ್ this is ಎಕ್ಸಾಕ್ಟಾಗಿ ಆಪೋಸಿಟ್ ಕಾಂಬಿನೇಷನ್ ಆಗುತ್ತೆ. ಇದು ಉಟ್ಕೊಂಡು ನೋಡಿದಾಗ ಗೊತ್ತಾಗಬೇಕು ಹೆಂಗಿರುತ್ತೆ ಅಂತ. ನೋಡ್ತೀನಿ, ಇನ್ನೂ ಟ್ರೈ ಮಾಡಿಲ್ಲ ಆ್ಯಕ್ಚುಲಿ, ಅಂದ್ಕೊಂಡಿದ್ದೀನಿ ಅಷ್ಟೇ. ಸೊ ಇನ್ನು ಅದು ಬಿಟ್ಟರೆ ಇದು ಡಾರ್ಕರ್ ಶೇಡು ಇನ್ನು ತೊಗೋಬೇಕು ನಾನು. ತೊಗೊಂಡು ಗೋಲ್ಡ್ ಕಲರ್ ವರ್ಕ್ ಮಾಡಿಸಿದ್ರೆ ಮಾತ್ರ ಡೆಫಿನೆಟಾಗಿ ಪಫ್ ಸ್ಲೀವ್ಸೇ ಹೊಲ್ಸೋದು ನಾನು. ಇದನ್ನು ಹೇಳಿದ್ನಲ್ಲ, ಹೊಲ್ಸ್ದೆ ಹೊಲ್ಸ್ದೆ ಹೊಲ್ಕೊಂಬಿಟ್ಟು ಏನು ಎಲ್ಲ ಅದೇ ಫ್ಯಾಷನ್ನು ಅನ್ನೋ ಥರ ಆಗೋಗ್ಬಿಟ್ಟಿದೆ ನನ್ನ ತಲೆಯಲ್ಲಿ. ಸೊ ಇದು ಫ್ರೆಂಡ್ಸ್ ಸೀರೆ. ಆಮೇಲೆ ಇಲ್ಲಿ ಇನ್ನೊಂದು ಹೇಳಬೇಕು, ಚೆಕ್ಸು ಆಲ್ ಓವರ್ ಸೀರೆ ಬಂದಿದೆ, ಜೊತೆಗೆ ಸೆರಗಲ್ಲೂ ಸಹ ಇದೆ ಸೀರೆ. ಚೆಕ್ಸ್ ನೋಡಿ, ಡಬಲ್ ಚೆಕ್ಸು, ಸೆರಗಲ್ಲೂ ಕಂಟಿನ್ಯೂ ಆಗುತ್ತೆ. ಸೊ ನಿಮಗೆ ಈ ಕಲರು ಸ್ವಲ್ಪ ಲೈಟ್ ಕಲರ್ ಮಾಡಿದೆ ಅಂತಂದರೆ ಸ್ವಲ್ಪ ಚೇಂಜ್ ಅಂತ ಕಾಣಿಸುತ್ತೆ. ಇಲ್ಲ, ಒನ್ ಟಿಂಜು ಫ್ರೆಂಡ್ಸ್, ನೀವೇನು ನೋಡ್ತಾ ಇದ್ದೀರಾ ಕ್ಯಾಮ್ರಾನಲ್ಲಿ, ಒಂದು ಟಿಂಜು ಡಲ್ ಇದೆ, ಡಲ್ ಕಲರ್ ಇದೆ ಈ ಸೀರೆ ಆ್ಯಕ್ಚುಲಾಗಿ. ಓಕೆ, ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿದ್ರೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಆಮೇಲೆ ಯಾರಾದರೂ ಹೊಸಬ್ರು ನನ್ನ ವೀಡಿಯೋಸ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದೆ ಯಾವ್ಯಾವುದು ವೀಡಿಯೋಸ್ ನಾನು ಹಾಕ್ತೀನಿ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಬೆಲ್ ಐಕನ್ ಪ್ರೆಸ್ ಮಾಡಿದರೆ. ಹಿಂದೆ ಯಾವ್ಯಾವ ವೀಡಿಯೋಸ್ ಹಾಕಿದ್ದೀನಿ ಎಲ್ಲನೂ ನಿಮ್ಮ ವಾಲಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ that ನಿಮಗೆ ಮೈಸೂರು ಸಿಲ್ಕ್ ಬಗ್ಗೆ ಆಸಕ್ತಿ ಇದ್ದರೆ ನೀವು ತಗೋಬಹುದು ಒಳ್ಳೊಳ್ಳೆ ಕಲರ್ಸು ಅಂತ ಹೇಳ್ತಾ, ಇನ್ನೊಂದು ವಿಷಯ ಹೇಳಬೇಕು. ಈ ವಿಷಯ ಕೊನೇಲಿ ಹೇಳ್ತಾ ಇರೋದ್ರಿಂದ ಎಷ್ಟು ಜನಕ್ಕೆ ತಲುಪತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನು ಬಿನ್ನಿ ಸಿಲ್ಕ್ ಸೀರೆ ಹಾಕಿದಾಗ ಎಲ್ಲರೂ ಕೇಳಿದ್ರು ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಅಂತ. ನನಗೆ ಗೊತ್ತಿದ್ದಿದ್ದು ಎರಡೇ ಅಂಗಡಿ, ಅದು ಒಂದು ಏನದು ಗಾಂಧಿ ಬಜಾರಲ್ಲಿದೆ, ಇನ್ನೊಂದು ನಿಯರ್ 50 ಫೀಟ್ ರೋಡ್ ಅಂತ ಹೇಳ್ತಿದ್ದೆ. ಬಟ್ ಈಗ ಹೊಸದಾಗಿ ನನಗೆ ಗೊತ್ತಾಗಿದ್ದು KG ರೋಡಲ್ಲೂ ಒಂದು ಬಿನ್ನಿ ಸಿಲ್ಕ್ ಶೋರೂಮ್ ಇದೆ, ಅಲ್ಲೂ ಬಿನ್ನಿ ಸಿಲ್ಕ್ ಸ್ಯಾರೀಸ್ ಸಿಗುತ್ತೆ. ಯಾರಿಗಾದ್ರೂ ಬೇಕು ಅಂತಂದರೆ FKCCI ಬಿಲ್ಡಿಂಗಲ್ಲಿ ಮುಂದಕ್ಕೆ ರೋಡ್ ಸೈಡ್ಗೆ ಒಂದು ಬಿನ್ನಿ ಸಿಲ್ಕ್ ಶೋರೂಮ್ ಇದೆ, ದಯವಿಟ್ಟು ವಿಸಿಟ್ ಮಾಡಿ, ಬಿನ್ನಿ ಸಿಲ್ಕ್ ಸೀರೆಗಳಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಸಾರಿ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.